ಬಸ್ ಹೈಜಾಕ್, ಏರೋಪ್ಲೇನ್ ಹೈಜಾಕ್ ಮಾಡಿದ್ದನ್ನ ಕೇಳಿದ್ದೇವೆ. ಪಾಕಿಸ್ತಾನದಲ್ಲಿ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. ಅಚ್ಚರಿಯಾದ್ರೂ ಇದು ಸತ್ಯ. 400ಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಹೊತ್ತು ಬರ್ತಿದ್ದ ರೈಲನ್ನ ಬಲೂಚ್ ಲಿಬರೇಷನ್ ಆರ್ಮಿ ಹೈಜಾಕ್ ಮಾಡಿದೆ. ಪಾಕಿಸ್ತಾನದ ನೈಋತ್ಯ ಬಲೂಚಿಸ್ತಾನ್ ಪ್ರಾಂತ್ಯದ ಕ್ವೆಟ್ಟಾದಿಂದ ಖೈಬರ್ ಪಖ್ತುಂಕ್ವಾದ ಪೇಶಾವರ್ಗೆ ಜಾಫರ್ ಎಕ್ಸ್ಪ್ರೆಸ್ ರೈಲು ಸಂಚಾರ ಮಾಡ್ತಿತ್ತು. ಸುಮಾರು 9 ಬೋಗಿಗಳಲ್ಲಿ 400ಕ್ಕೂ ಹೆಚ್ಚು ಪ್ರಯಾಣಿಕರು ಸಂಚಾರ ಮಾಡ್ತಿದ್ರು. ಹೈಜಾಕ್ಗೆ ಮೊದಲೇ ಸ್ಕೆಚ್ ಹಾಕಿದ್ದ ಪ್ರತ್ಯೇಕತಾವಾದಿ ಗುಂಪು ಟ್ರೈನ್ ಬಲೂಚಿಸ್ತಾನದ ಬೋಲಾನ್ ಜಿಲ್ಲೆಯ ಮುಷ್ಕಪ್ ಪ್ರದೇಶಕ್ಕೆ ಬರ್ತಿದ್ದಂತೆ ಅಟ್ಯಾಕ್ ಮಾಡಿದ್ದಾರೆ. ಮೊದಲಿಗೆ ರೈಲು ಹಳಿ ಸ್ಫೋಟಿಸಿದ್ದಾರೆ. ನಂತರ ರೈಲಿನ ಮೇಲೆ ಭೀಕರ ಗುಂಡಿನ ದಾಳಿ ನಡೆಸಿದ್ದಾರೆ. ಪ್ರಯಾಣಿಕರಿದ್ದ ರೈಲಿಗೆ ಬೆಂಕಿ ಹೊತ್ತಿಕೊಂಡು ಧಗಧಗಿಸಿದೆ. ಬಲೂಚ್ ಲಿಬರೇಷನ್ ಆರ್ಮಿಯ ಉಗ್ರರು ಜಾಫರ್ ಎಕ್ಸ್ಪ್ರೆಸ್ ರೈಲನ್ನ ಅಪಹರಿಸಿದ್ದಾರೆ. ರೈಲಿನಲ್ಲಿದ್ದ 100ಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಇರಿಸಿಕೊಂಡಿದ್ದಾರೆ. ಈ ವೇಳೆ 6 ಮಂದಿ ಸೇನಾ ಸಿಬ್ಬಂದಿಗಳನ್ನ ಹತ್ಯೆ ಮಾಡಿರುವುದಾಗಿ ಉಗ್ರರು ಪ್ರಕಟಣೆ ಹೊರಡಿಸಿದ್ದಾರೆ. ನಮ್ಮ ವಿರುದ್ಧ ಪಾಕಿಸ್ತಾನ ಸೇನೆ ಕಾರ್ಯಾಚರಣೆ ಆರಂಭಿಸಿದ್ರೆ ಎಲ್ಲ ಒತ್ತೆಯಾಳುಗಳನ್ನ ಹತ್ಯೆ ಮಾಡ್ತೀವಿ ಅಂತ ಸಂಘಟನೆಯ ವಕ್ತಾರ ಜಯೀದ್ ಬಲೂಚ್ ಸಹಿ ಇರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನ ಸರ್ಕಾರದ ವಿರುದ್ಧ ದೀರ್ಘಕಾಲದಿಂದ ಸ್ವತಂತ್ರವಾಗಿ ಬಲೂಚ್ ಲಿಬರೇಷನ್ ಆರ್ಮಿ ಹೋರಾಟ ಮಾಡ್ತಾ ಇದೆ. ದಶಕಗಳಿಂದಲೂ ಪಾಕಿಸ್ತಾನ ಸರ್ಕಾರ, ಸೇನೆ ಹಾಗೂ ಚೀನಾದ ಹಿತಾಸಕ್ತಿಗಳ ವಿರುದ್ಧ ಈ ಉಗ್ರ ಸಂಘಟನೆ ತಿರುಗುಬಿದ್ದಿದೆ. ಪಾಕ್ ಸರ್ಕಾರ ಬಲೂಚಿಸ್ತಾನದ ಖನಿಜ ಸಂಪನ್ಮೂಲಗಳನ್ನ ಅನ್ಯಾಯವಾಗಿ ಬಳಸಿಕೊಳ್ತಿದೆ. ಖನಿಜ ಸಂಪನ್ಮೂಲಗಳಲ್ಲಿ ಸರಿಯಾಗಿ ಪಾಲು ಕೊಡ್ತಿಲ್ಲ ಅಂತ ಆಗಾಗ ದಂಗೆ ಮಾಡ್ತಿತ್ತು. ಇದೀಗ ಪಾಕ್ ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವ ಬಿಎಲ್ಆರ್ ಸಂಘಟನೆಯ ಉಗ್ರರು ರೈಲು ಹೈಜಾಕ್ ಮಾಡಿ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಟ್ರೈನ್ ಹೈಜಾಕ್ ಸುದ್ದಿ ತಿಳಿತಾ ಇದ್ದಂತೆ ಪಾಕ್ ಹಾಗೂ ಬಲೂಚಿಸ್ತಾನದ ಸರ್ಕಾರ ಪರಿಸ್ಥಿತಿಯನ್ನ ನಿಭಾಯಿಸಲು ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳಲು ಮುಂದಾಗಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.